ಭಕ್ತ ಶ್ರೇಷ್ಠ ಕನಕದಾಸ ಜಯಂತಿ ಆಚರಣೆ. ಕನಕಗಿರಿ ತಾಲೂಕಿನ ಕನಕದಾಸ ವೃತ್ತದಲ್ಲಿ ತಾಲೂಕು ಆಡಳಿತ ಅಧಿಕಾರಿ ವಿಶ್ವನಾಥ್ ಮುರುಡಿ, ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ದತ್ತಾತ್ರೇಯ ಹೆಗಡೆ, ತಾಲೂಕು ಹಾಲುಮತ ಸಮಾಜದ ಅಧ್ಯಕ್ಷರಾದ ನಾಗೇಶಪ್ಪ ಹುಗ್ಗಿ ಅವರ ನೇತೃತ್ವದಲ್ಲಿ ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮೂಲಕ ಪೂಜೆ ಸಲ್ಲಿಸಿ ಶ್ರದ್ಧಾ ಭಕ್ತಿಯಿಂದ ಜಯಂತಿಯನ್ನ ಆಚರಿಸಲಾಯಿತು. ನಂತರ ಮಾತನಾಡಿದ ತಹಶೀಲ್ದಾರ್ ವಿಶ್ವನಾಥ್ ಮುರುಡಿ, ಶ್ರೇಷ್ಠ ದಾಸರಾದ ಕನಕದಾಸರು ಅವರ ಶತಮಾನಗಳಲ್ಲಿ ಜನಪ್ರಿಯವಾದ ಭಕ್ತಿ ಪಂಥದ ಮುಖ್ಯ ಹರಿದಾಸರಲ್ಲಿ ಒಬ್ಬರು. ದಾಸ ಪರಂಪರೆಯಲ್ಲಿ ಬರುವ 250ಕ್ಕೂ ಹೆಚ್ಚು ದಾಸರಲ್ಲಿ ಕನಕದಾಸರೊಬ್ಬರೇ ಕೆಳಪಂಗಡದ ದಾಸರು. ಹಾಗೆಯೇ ಕನ್ನಡ ಭಾಷೆಯ ಪ್ರಸಿದ್ಧಿ ಕೀರ್ತನಕಾರರು ಮತ್ತು ಪುರಂದರದಾಸರೊಂದಿಗೆ ಕರ್ನಾಟಕ ಸಂಗೀತದ ಮೂಲಭೂತ ಸಿದ್ಧಾಂತಗಳಿಗೆ ಕಾಣಿಕೆಯನ್ನಿತ್ತವರು. ಕನಕದಾಸರು ಮತ್ತು ಪುರಂದರದಾಸರನ್ನು ಕರ್ನಾಟಕ ಕೀರ್ತನಾ ಸಾಹಿತ್ಯದ ಅಶ್ವಿನಿ ದೇವತೆಗಳೆಂದು ಬಣ್ಣಿಸಲಾಗಿದೆ. ಕನಕದಾಸರು ದಂಡನಾಯಕರಾಗಿದ್ದು ಯುದ್ಧವೊಂದರಲ್ಲಿ ಸೋತ ಅವರಿಗೆ ಉಪರತಿ ವೈರಾಗ್ಯ ಉಂಟಾಗಿ ಹರಿಭಕ್ತರಾದರಂತೆ. ಕನಕದಾಸರು ತಮ್ಮ ಜೀವನದಲ್ಲಿ ಸಿರಿ ಸಂಪತ್ತು ಭಾಗ್ಯಗಳನ್ನು ತ್ಯಜಿಸಿ ದೈವಾರಾಧನೆಗೆ ಅತಿ ಪ್ರಾಮುಖ್ಯತೆ ನೀಡಿ ಸರ್ವಧರ್ಮ ಸಮಾನತೆಯನ್ನು ಶ್ರೀಕೃಷ್ಣ ಪರಮಾತ್ಮ ಆರಾಧ್ಯ ದೈವವೆಂದು ಬಯಸಿ ತಮ್ಮ ಹೃದಯದಲ್ಲಿ ಶ್ರೀಹರಿಯನ್ನ ಸರ್ವೋತ್ತಮನೆಂದು ಕೀರ್ತನೆಗಳನ್ನು ರಚಿಸಿದರು. ನಂತರ ಮಾತನಾಡಿದ ಈ ಸಂದರ್ಭದಲ್ಲಿ ತಾಲೂಕು ಆಡಳಿತಾಧಿಕಾರಿ ವಿಶ್ವನಾಥ್ ಮುರುಡಿ, ಪಟ್ಟಣ ಪಂಚಾಯಿತಿಯ ಮುಖ್ಯಾಧಿಕಾರಿ ದತ್ತಾತ್ರೇಯ ಹೆಗಡೆ, ಪಿಐ ಎಂಡಿ ಫೈಜಿಲ್, ಸಿಡಿಪಿಒ ವಿರೂಪಾಕ್ಷಯ್ಯ ಸ್ವಾಮಿ, ತಾಲೂಕು ಪಂಚಾಯತ್ ಇಒ ಕೆ ರಾಜಶೇಖರ್, ಹಾಲುಮತ ಸಮಾಜದ ಅಧ್ಯಕ್ಷರಾದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಕೆ ಗಂಗಾಧರ ಸ್ವಾಮಿ, ಮೇಲೋಟಿ ಸಿದ್ದಪ್ಪ, ನಗರ ಘಟಕದ ಅಧ್ಯಕ್ಷರಾದ ಆರ್ಎಂ ಪಾಟೀಲ್, ದೇವರಾಜ್, ಡಾಕ್ಟರ್ ಗಂಗಾಧರ್ ಚೌಡ್ಕಿ, ದುರ್ಗಪ್ಪ ಹಸಾಪುರ, ಪರ್ಸಪ್ಪ ಚೌಡ್ಕಿ, ಅಜ್ಮೀರ್ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರ ಹುಸೇನ್ ಬಿ ಚೇಳುಮರದ್, ಉಪಾಧ್ಯಕ್ಷ ಕಂಟಿರಂಗ ನಾಯಕ್ ಹಾಗೂ ಪಟ್ಟಣ ಪಂಚಾಯಿತಿಯ ಸದಸ್ಯರು, ಹಾಲುಮತ ಸಮಾಜದ ಗುರು ಹಿರಿಯರು, ಊರಿನ ಮುಖಂಡರು, ಮಕ್ಕಳು, ಗಣ್ಯ ವ್ಯಕ್ತಿಗಳು ಸೇರಿ ಉಪಸ್ಥಿತರಿದ್ದರು. ವರದಿಗಾರ ಗೌತಮ್ ಯಾದವ್.
537ನೇ ಕಾರ್ಯಕ್ರಮಕ್ಕೆ ಇವತ್ತು ಕನಕಗಿರಿ ತಾಲೂಕು ಕುರುಬ ಸಮಾಜದ ವತಿಯಿಂದ ಹಮ್ಮಿಕೊಂಡಿರುವಂಥ ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ.
ಭಕ್ತ ಕನಕದಾಸ ಜಯಂತಿಯ 500 ಜಯಂತಿಯ ಎಲ್ಲರಿಗೂ ಮೊಟ್ಟ ಮೊದಲಾಗಿ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ತಾಲೂಕಿನ ಮೊದಲ ಪ್ರಜೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರೇ ಮತ್ತು ಎಲ್ಲ ಸರ್ವ ಸದಸ್ಯರೇ ಮತ್ತು ಎಲ್ಲ ನಮ್ಮ ಕನಕಗಿರಿ ಜನತೆ, ಈ ಒಂದು ಕನಕದಾಸ ಜಯಂತಿ ಅಂಗವಾಗಿ ಎಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ, ಭಕ್ತ ಕನಕದಾಸರು ನಮಗೆ ಮಾರ್ಗದರ್ಶನದಂತೆ ನೀವೆಲ್ಲರೂ ಜಾತಿ ಮತ ಭೇದವನ್ನು ಬಿಟ್ಟು ಎಲ್ಲರೂ ಒಂದೇ ಅನ್ನುವ ಒಂದು ಸಾರುವ ಒಂದು ಜಯಂತಿಯನ್ನು ನಾವೆಲ್ಲರೂ ಸಂಭ್ರಮದಿಂದ ಆಚರಿಸೋಣ. ಅದೇ ರೀತಿಯಾಗಿ ಭಕ್ತ ಕನಕದಾಸರು ಈ ಹಿಂದೆ ಅವರು ಇತಿಹಾಸವನ್ನೇ ಸೃಷ್ಟಿಸಿ ಒಂದು ವಿಜಯನಗರ ಸಾಮ್ರಾಜ್ಯದಲ್ಲಿ ಅವರು ಯಾವ ಥರ ಒಂದು ದಂಡನಾಯಕನಾಗಿ ಕನಕದಾಸರಾಗಿ ಒಂದು ಪರಿವರ್ತನೆ ಹೊಂದಿದ್ರು. ಅದೇ ರೀತಿಯಾಗಿ ಎಲ್ಲ ಜನಾಂಗದವರು ಅವರ ಒಂದು ನಾಡ ನುಡಿಯನ್ನು ಅವರನ್ನ ನಾನು ಪಾಲಿಸ್ಬೇಕಂತ ಹೇಳ್ತಾ ಈ ಒಂದು ಎರಡು ಮಾತುಗಳನ್ನ ಮುಗಿಸ್ತೀನಿ.
ತಾಲೂಕಿನ ಕುರುಬ ಸಮಾಜದ ವತಿಯಿಂದ ಇವತ್ತಿನ ದಿನ ಕನಕಗಿರಿಯಲ್ಲಿ ಶ್ರೀ ಭಕ್ತ ಕನಕದಾಸರ 537ನೇ ಜಯಂತ್ಯೋತ್ಸವದ ಶುಭಾಶಯಗಳೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಮಾನ್ಯ ತಹಸೀಲ್ ಸಾಹೇಬ್ರೆ ಹಾಗೂ CDP ಅವರೇ, EO ಅವರೇ ಹಾಗೂ ಪಟ್ಟಣ ಪಂಚಾಯಿತಿಯ ಎಲ್ಲ ನಮ್ಮ ಅಧ್ಯಕ್ಷ, ಉಪಾಧ್ಯಕ್ಷರೇ, ಪಟ್ಟಣ ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳೇ, ಇಲ್ಲಿ ಸೇರಿರ್ತಕ್ಕಂಥ ವಿವಿಧ ಪಕ್ಷಗಳ ಎಲ್ಲ ನಮ್ಮ ಮುಖಂಡರೇ ಹಾಗೂ ಪಟ್ಟಣ ಪಂಚಾಯಿತಿಯ ಸದಸ್ಯರೇ, ಮಾಜಿ ಸದಸ್ಯರೇ, ವಿವಿಧ ಪಕ್ಷಗಳ ವಿವಿಧ ಘಟಕಗಳ ಅಧ್ಯಕ್ಷರೇ, ಇವತ್ತು ಕನಕದಾಸರ 537ನೇ ಜಯಂತ್ಯೋತ್ಸವ. 20 ವರ್ಷಗಳ ಹಿಂದೆ ಈ ದೇಶದಲ್ಲಿ ಈ ಜನ ಮಾನವ ಕುಲದಲ್ಲಿ ಏನು ಇವತ್ತು ಜಾತಿ ಭಾವನೆ ಇತ್ತು, ಜಾತಿ ಮೇಲು ಕೀಳು ಎಂಬ ಭಾವನೆ, ಅಸ್ಪೃಶ್ಯತೆ ಎಂಬ ಭಾವನೆ ಇತ್ತು. ಅವತ್ತಿನ ದಿನ ಕನಕದಾಸರು ತಮ್ಮ ಹಾಡುಗಳ ಮುಖಾಂತರ, ದಾಸ ಸಾಹಿತ್ಯದ ಮುಖಾಂತರ ಪ್ರತಿಯೊಂದು ಹಳ್ಳಿಗೆ ಪ್ರಚಾರ ಮಾಡ್ತಾರೆ, ಅಂದ್ರೆ ಹಾಡಿನ ಮುಖಾಂತರ. ಯಾಕಂದ್ರೆ ಅವತ್ತು ಯಾವುದೇ ಪ್ರಚಾರ ಮಾಧ್ಯಮಗಳು ಇದ್ದಿಲ್ಲ. ಹಾಗಾಗಿ ಅವರು ಒಳ್ಳೆಯ ಒಂದು ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದರೂ ಕೂಡ ಅವರು ಯಾವ ಶ್ರೀಮಂತಿಕೆಯನ್ನು ಅನುಭವಿಸಲಿಲ್ಲ. ಅವರು ಈ ವ್ಯವಸ್ಥೆಯನ್ನ, ಮಾನವ ಕುಲದ ವ್ಯವಸ್ಥೆಯನ್ನ ಬದಲಾವಣೆ ಮಾಡಬೇಕಂತ ಒಂದು ನಿರ್ಧಾರಕ್ಕೆ ಬಂದು ಅವರು ಏನ್ ಮಾಡಿದ್ರು, ದಾಸ ಸಾಹಿತ್ಯ ಮುಖಾಂತರ, ಹಾಡುಗಳ ಮುಖಾಂತರ ಕುಲ ಕುಲ ಕುಲವೆಂದು ಬಡಿದಾಡದಿರಿ, ಕುಲದ ನೆಲೆ ಏನಾದರೂ ಬಲ್ಲಿರ ಬಲ್ಲಿರ ಅನ್ನೋದ್ರ ಮುಖಾಂತರ ಅವತ್ತಿನ 500 ವರ್ಷಗಳ ಜಾತಿಯ ಏನು ಜನರಲ್ಲಿ ಜಾತಿ ಭಾವನೆ ಇತ್ತು ಅದನ್ನು ಹೋಗಲಾಡಿಸಲು ಪ್ರಯತ್ನ ಪಟ್ಟಂತ ಒಬ್ಬ ಮಾನವತಾವಾದಿ. ಇಂಥ ಮಾನವತಾವಾದಿಯ ಇವತ್ತು ಜಯಂತಿಯನ್ನು ನಾವು ಆಚರಣೆ ಮಾಡುವ ಮುಖಾಂತರ ಅವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡಿಬೇಕು. ಅವರು ಏನು ಜಾತಿಯ ಏನು ಒಡೆದೊಡಿಸಲು ಏನು ಪ್ರಯತ್ನ ಪಟ್ಟಿದ್ರು ಆ ವ್ಯವಸ್ಥೆಯನ್ನು ನಾವೆಲ್ಲರೂ ಸಂಪೂರ್ಣವಾಗಿ ಆ ವ್ಯವಸ್ಥೆಯನ್ನ ಅಳಿಸಿ ಅವರ ಮಾರ್ಗದರ್ಶನ ನಡೆಯೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರಿಗೂ ಕೂಡ ಕನಕದಾಸರ ಜಯಂತಿಯ 537ನೇ ಜಯಂತಿಯ ಶುಭಾಶಯಗಳನ್ನು ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ.